ಆರ್‌ಎಸ್‌ಎಸ್ಸಿನ ಸರಸಂಘ ಸಂಚಾಲಕರಾದ ಮೋಹನ್ ಭಾಗವತ್ರವರು ಹಿಂದೂ ರಾಷ್ಟ್ರ ಮಾಡಬೇಕು ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಅವರ ವೈಯಕ್ತಿಕ ಅಭಿಪ್ರಾಯ. ಆದರೆ ಇಂಥ ದೇಶದ್ರೋಹಿ ಹೇಳಿಕೆಗಳನ್ನು ಕೊಡುವಂಥದ್ದು ಅದು ಅತ್ಯಂತ ಅಪಾಯಕಾರಿ. ಅದು ಆರ್‌ಎಸ್‌ಎಸ್ಸು ಹುಟ್ಟೇ ಒಂದು ದೇಶದ್ರೋಹದ ಮೂಲಕ ಹುಟ್ಟಿರೋದು ಅದು. ಅದಕ್ಕೆ ಯಾವ ಸಾಮಾಜಿಕ ಸಮಾನತೆಯ ಆಶಯಗಳಿಲ್ಲ. ಇವತ್ತು ಏನು ಆರ್‌ಎಸ್‌ಎಸ್ಸಿನ ಸರಸಂಘ ಸಂಚಾಲಕರು ಅಂತ ಇದ್ದಾರೆ, ಅದರಲ್ಲಿ ಒಬ್ಬರು ರಜ್ಜುಬಯ್ಯ ಅನ್ನೋತನ್ನ ಬಿಟ್ಟರೆ ಇನ್ನೆಲ್ಲವೂ ಕೂಡ ಮಹಾರಾಷ್ಟ್ರದ ಚಿತ್ಪಾವನ ಬ್ರಾಹ್ಮಣರು. ಅಂದರೆ ಅದೊಂದು ಬ್ರಾಹ್ಮಣರ ಮಹಾಕೂಟ ಅದು. ಅದಕ್ಕೂ ಭಾರತಕ್ಕೂ ಆ ಸಂಘಟನೆಗೂ ಸಂಬಂಧ ಇಲ್ಲ. ಭಾರತ ಬದುಕಿರೋದು ಬಾಬಾ ಸಾಹೇಬರ ಸಂವಿಧಾನದಿಂದ. ಬಾಬಾ ಸಾಹೇಬರ ಸಂವಿಧಾನವನ್ನು ಯಾರು ಒಪ್ಕೊಳ್ತಾರೆ ಅವರಿಗೆ ಈ ದೇಶದಲ್ಲಿ ಸ್ಥಾನ, ಮಾನ, ಗೌರವ, ಘನತೆ ಎಲ್ಲ ಸಿಗುತ್ತೆ. ಯಾರಿಗೆ ಸಂವಿಧಾನ ಬೇಡ ಅಂತಾರೋ ಅಥವಾ ಸಂವಿಧಾನದ ಬಗ್ಗೆ ಆಕ್ಷೇಪಗಳಿದ್ವೋ ಅವರು ದಯವಿಟ್ಟು ಅವರವರ ಮೂಲ ವಾಸ ಏನಿದೆ ಅದು ಹುಡ್ಕೋಬೋದು ಒಂದು. ಎರಡನೇದಾಗಿ ಆರ್‌ಎಸ್‌ಎಸ್ ಅನ್ನುವಂಥದ್ದು ಅದು ಯಾವತ್ತೂ ಕೂಡ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದ ಇತಿಹಾಸ ಇಲ್ಲ. ಇವತ್ತಿಗೂ ನೀವು ಹೋಗಿ ಇಂಡಿಯಾದ ಗೇಟು ಅಂತ ನಾವೇನು ಕರಿತೀವಿ, ಗೇಟ್ವೇ ಆಫ್ ಇಂಡಿಯಾ ಅಂತ ಏನು ಕರಿತೀವಿ, ಅಲ್ಲಿ ಒಂದು ಮಹಾದ್ವಾರ ಇದೆ. ಅದರ ಮೇಲೆ ಯಾರ್ಯಾರು ದೇಶದ ಸ್ವಾತಂತ್ರ್ಯಕ್ಕಾಗಿ ಹುತಾತ್ಮರಾಗಿದ್ದಾರೆ, ಬಲಿದಾನ ಆಗಿದ್ದಾರೆ, ಅವ್ರ ಹೆಸರುಗಳು ಕೆತ್ತಿಸಿದ್ದಾರೆ. ಅದರಲ್ಲಿ ಒಬ್ಬ ಆರ್‌ಎಸ್‌ಎಸ್ ಅವನು ಹೆಸರಿಲ್ಲ. ಹೆಂಗಾಗ್ತಾರೆ ಇವರು ರಾಷ್ಟ್ರಭಕ್ತರು? ಬರೀ ಬೆಂಕಿ ಹಚ್ಚೋದು, ಜಾತಿ ಜಾತಿಗಳ ನಡುವೆ ಸಂಘರ್ಷ ಉಂಟು ಮಾಡೋದು, ಕೇವಲ ಧರ್ಮದ ಆಧಾರದ ಮೇಲೆ ದೇಶವನ್ನು ವಿಭಜನೆ ಮಾಡುವಂಥದ್ದು, ಶ್ರೀಮಂತರಿಗೆ, ಬಂಡವಾಳಶಾಹಿಗಳಿಗೆ ಇವರು ಉತ್ತೇಜನ ಕೊಡೋದು. ಪ್ರಧಾನಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ? ಇಬ್ಬರು ಶಾ ಮತ್ತು ಪ್ರಧಾನಿ ಮೋದಿಯವರು, ಅವರಿಬ್ಬರು ಇನ್ನಿಬ್ಬರು ಇದ್ದಾರೆ, ಅದಾನಿ ಮತ್ತು ಅಂಬಾನಿ ಅಂತ. ಇವರು ಮಾರ್ತಾರೆ, ಅವರು ಕೊಂಡ್ಕೊಳ್ತಾ ಇದ್ದಾರೆ. ಈ ದೇಶವನ್ನು ಈ ನಾಲ್ಕು ಜನ ಇವತ್ತು ಒಂದು ಮಾರಾಟ, ಇನ್ನೊಂದು ಕೊಂಡ್ಕೊಳ್ಳೋದು, ಇದನ್ನು ಅಡುವೆ ಮಾಡ್ತಾ ಇದ್ದಾರೆ. ಅದರಿಂದ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಇದೆ. ಇವತ್ತು ಸುಮಾರು 11 ಲಕ್ಷ ಕೇಂದ್ರದ ಹುದ್ದೆಗಳು ಖಾಲಿ ಇದ್ದಾವೆ. ನಿರುದ್ಯೋಗದ ಸಮಸ್ಯೆ ತಾಂಡವ ಆಡ್ತಾ ಇದೆ, ಹಸಿವಿನ ಸಮಸ್ಯೆ ಇದೆ.
ದೇಶದಲ್ಲಿ ಸಾಕಷ್ಟು ಬಡತನ ಇರುವಂಥ ಸಂದರ್ಭದಲ್ಲಿ ಇವರು ಧರ್ಮದ ಮಾತಾಡಿಕೊಂಡು ಹಿಂದೂ ರಾಷ್ಟ್ರ ಮಾಡ್ತಾರೆ, ಏನಿದ್ರ ಅರ್ಥ? ಇವತ್ತು ನಮ್ಮ ಪಕ್ಕದಲ್ಲ ಪಾಕಿಸ್ತಾನ ಅಂತ ಇದೆ, ಧರ್ಮದ ಆಧಾರದ ಮೇಲಿದೆ, ಅದರ ಗತಿ ಏನಾಗಿದೆ? ಪಕ್ಕದಲ್ಲಿ ಅಫ್ಘಾನಿಸ್ತಾನ ಇದೆ, ಅದು ಮುಸ್ಲಿಂ ರಾಷ್ಟ್ರ, ಅಲ್ಲಿ ಏನು ಪರಿಸ್ಥಿತಿ ಹೆಂಗಿದೆ? ಆದರೆ ಇವತ್ತು ಇಡೀ ಭಾರತೀಯರನ್ನು ಒಂದು ಬಹುತ್ವದ ಆಧಾರದ ಮೇಲೆ ಅದು ಹಿಡಿದಿಟ್ಟಿರೋದನ್ನೇ ನಮ್ಮ ಸಂವಿಧಾನ. ಸೊ ಇಡೀ ಜಗತ್ತು ಇವತ್ತು ನಮ್ಮ ಸಂವಿಧಾನವನ್ನು ಕೊಂಡಾಡ್ತಾ ಇದೆ. ಸೊ ಇಂಥ ಒಂದು ಕಾಲಘಟ್ಟದಲ್ಲಿ ಇವರು ಸಂವಿಧಾನವನ್ನು ಒಪ್ಕೊಂಡವರಲ್ಲ, ಪ್ರಜಾಪ್ರಭುತ್ವವನ್ನು ಒಪ್ಕೊಂಡವರಲ್ಲ. ಇವ್ರದ್ದು ಏನಿದ್ರು ಇವರು DNA ಇರೋದು ಇಟಲಿ ಮತ್ತು ಜರ್ಮನ್. ಹಿಟ್ಲರನ ನಾಜಿ ಮತ್ತು ಮುಸೊಲಿನಿಯ ರಾಜಿ ಏನಿದೆ, ಆ ನಾಜಿ ವಂಶಸ್ಥರು ಇವರು. ಅದರಿಂದ ಇವ್ರಿಗೂ ಭಾರತೀಯರಿಗೂ ಸಂಬಂಧಗಳು ಕಮ್ಮಿ. ಸೊ ಅದರಿಂದ ಅವರು ಮೂಲ ಯಾವತ್ತೂ ಹುಡುಕ್ತಾ ಇರ್ತಾರೆ ಅವರು. ಅದರಿಂದ ನಿಮ್ಮ ಕರಿ ಟೋಪಿ, ನಿಮ್ಮ ಏನು ಈಗ ಚಡ್ಡಿ ಹೋಗಿ ಪ್ಯಾಂಟ್ ಹಾಕ್ಕೊಂಡಿದ್ದಾರೆ, ಲಾಠಿ ಹಿಡ್ಕೊಂಡಿದ್ದಾರೆ, ಗೊತ್ತಾಯ್ತಲ್ಲ, ಅದು ಯಾವುದು ಸಂವಿಧಾನಕ್ಕೆ ಸಂಬಂಧಪಟ್ಟಿದ್ದಲ್ಲ ಅದು. ಅದರಿಂದ ನಾವು ಹೇಳುವಂಥದ್ದು, ಇಲ್ಲಿ ಬದುಕುವ ಎಲ್ಲರೂ ಕೂಡ ಈ ದೇಶದ ನೆಲ ಜಲ ಮತ್ತು ಈ ದೇಶದ ಸಂವಿಧಾನ ಇದನ್ನು ಗೌರವಿಸಬೇಕು, ಪ್ರೀತಿಸಬೇಕು, ಎಲ್ಲರೂ ಸುಖವಾಗಿ ಬದುಕಬೇಕು. ಎಲ್ಲರೂ.